ಹಲೋ ಡಾಕ್ಟರ್, ನಂಗೊಂದು ಪ್ರಶ್ನೆ ಇದೆ. ಹೇರ್ ರಿಮೂವಲ್ ಮಾಡ್ಕೋಬೇಕಂದ್ರೆ ಯಾವ್ದು ಬೆಟರ್, ಶೇವಿಂಗಾ ಇಲ್ಲ ವ್ಯಾಕ್ಸಿನಾ?
Hi, so as a dermatologist ನನ್ನ ಕೇಳಿದ್ರೆ shaving is always better than waxing hair ರಿಮೂವಲ್ಗೆ. ಯಾಕಂದ್ರೆ ವ್ಯಾಕ್ಸಿಂಗ್ ಅಲ್ಲಿ ತುಂಬಾ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಒಂದೊಂದ್ಸತಿ ತುಂಬಾ ಬರ್ನ್ಸ್ ಆಗೋ ಚಾನ್ಸ್ ಇರುತ್ತೆ, ಆಮೇಲೆ ಸ್ಕಿನ್ ಪೀಲ್ ಆಗೋ ಚಾನ್ಸ್ ಇರುತ್ತೆ. ಆದ್ರೆ ಶೇವಿಂಗ್ ಅಲ್ಲಿ ಅವೆಲ್ಲ ಇರಲ್ಲ. Shaving is the best option compare to waxing.
ಹಾಗೆ ಇನ್ನೊಂದು ಪ್ರಶ್ನೆ, ಶೇವಿಂಗ್ ಮಾಡಿಕೊಂಡ್ರೆ ಕೂದಲು ತಿರ್ಗಾ ತಿಕ್ಕಾಗಿ ಬರುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ, ಅದು ನಿಜನಾ?
ಆಕ್ಚುಲಿ ಅದು ನಿಜ ಅಲ್ಲ. ಆಕ್ಚುಲಿ ಶೇವಿಂಗ್ ಮಾಡಿದ್ರೆ ಏನ್ ಮಾಡ್ತೀವಿ, ಶೇವ್ ಮಾಡುವಾಗ ಅದು ನಾವು ಮೇಲಿನ ಲೇಯರ್ ಮೇಲಿರೋ ಕೂದಲು ಮಾತ್ರ ತೆಗಿತೀವಿ, ಅದನ್ನ ಒಳಗಡೆ ರೂಟ್ ಇಂದ ತೆಗಿಯಲ್ಲ. ಸೊ ಅದರಿಂದ ಅದು ತಿಕ್ಕಾಗಿ ಬರೋ ಚಾನ್ಸಸ್ಸೇ ಇಲ್ಲ. ಸೊ ಅದೊಂದು ಮಿತ್ತು. ಸೊ ಶೇವಿಂಗ್ ಮಾಡಿದ್ರೆ ಕೂದಲು ನಾರ್ಮಲ್ ಆಗೇ ಬೆಳೆಯುತ್ತೆ. So shaving is a better option.
ಹಾಂ ಡಾಕ್ಟರ್, ಹಾಗೆ ಇನ್ನೊಂದು ಪ್ರಶ್ನೆ, ಶೇವಿಂಗಿಂತ ಲೈಕ್ ಇನ್ನೂ ಏನಾದ್ರು ಬೆಟರ್ ಆಪ್ಷನ್ ಇದೆಯಾ?
Actually yes, shaving ಇಂದ ಇನ್ನ ಬೆಟರ್ ಆಪ್ಷನ್ ಅಂದ್ರೆ laser hair removal. Laser hair removal ಎಲ್ಲದಕ್ಕಿಂತ ಬೆಸ್ಟ್ ಆಪ್ಷನ್.
ಹಾಗೆ ಲೇಸರ್ ಅಂದರೆ ಎಲ್ಲರೂ ಭಯ ಪಡ್ತಾರಲ್ವಾ, ಯಾಕೆ ಅಂತ?
ಆಕ್ಚುಲಿ ಎಲ್ಲರೂ ಲೇಸರ್ ಅಂದ್ರೆ ಯಾಕೆ ಭಯ ಪಡ್ತಾರೆ ಅಂದ್ರೆ, ಇವಾಗ ಸ್ವಲ್ಪ ಜನರಿಗೆ ಎಕ್ಸ್ರೇ ಮೆಷಿನ್ ಕಡೆ ಹೋಗ್ಬಾರ್ದು, ಆಮೇಲೆ CT scan ಒಳಗಡೆ ಹೋಗ್ಬಾರ್ದು, ಅದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಅದು ತಲೆಯಲ್ಲಿ ಇದ್ಬಿಡತ್ತೆ. ಆದ್ರೆ ನಮ್ ಲೇಸರ್ ಟೆಕ್ನಾಲಜಿಯಲ್ಲಿ ಏನಂದ್ರೆ ಟೂ ಟೈಪ್ಸ್ ಆಫ್ ಕಿರಣಗಳಿರುತ್ತೆ. ಒಂದು ಅಯೋನೈಸಿಂಗ್, ಆಮೇಲೆ ಇನ್ನೊಂದು ನಾನ್ ಅಯೋನೈಸಿಂಗ್ ಕಿರಣಗಳು. ನಾವು ಲೇಸರ್ ಟೆಕ್ನಾಲಜಿಯಲ್ಲಿ ನಾನ್ ಅಯೋನೈಸಿಂಗ್ ಕಿರಣಗಳನ್ನು ಯೂಸ್ ಮಾಡ್ತೀವಿ. ಸೊ ಅದರಿಂದ ಅದು ತುಂಬಾ ಹಾರ್ಮ್ಫುಲ್ ಅಲ್ಲ, ಅದು ತುಂಬಾ safe. So laser hair removal ಮಾಡ್ಕೊಬೇಕು ಅಂದ್ರೆ ಭಯ ಪಡೋದು ಏನು ಬೇಕಾಗಿಲ್ಲ.
ಹಾಂ ಡಾಕ್ಟರ್, ಹಾಗೆ ಇನ್ನೊಂದು ಪ್ರಶ್ನೆ, ಲೇಸರ್ ಹೇರ್ ರಿಮೂವಲ್ ಹೇಗೆ ಕೆಲಸ ಮಾಡುತ್ತೆ ಅಂತ?
ಸೊ ಲೇಸರ್ ಕಿರಣಗಳು ಹೇಗೆ ಕೆಲಸ ಮಾಡತ್ತಂದ್ರೆ, ಇವಾಗ ಅದು ನಾವು ಒಂದು ಲೇಸರ್ ಶಾಟ್ ಕೊಡುವಾಗ ನಮ್ಮ ಹೇರ್ ಫಾಲಿಕಲ್ಸ್ ಅಲ್ಲಿ ಎರಡ್ ತರ ಸೆಲ್ಸ್ ಇರುತ್ತೆ. ಒಂದು ಕಲರ್ ಕೊಡೋ ಸೆಲ್ಸು, ಅದನ್ನ ಮೆಲೆನಿನ್ ಸೆಲ್ಸ್ ಅಂತಾರೆ. ಇನ್ನೊಂದು ಸ್ಟೆಮ್ ಸೆಲ್ಸು, ಅಂದ್ರೆ ಹೊಸ ಕೂದಲು ಕೊಡುವ ಸೆಲ್ಸು. ಸೊ ಇದು ಅಕ್ಕ ಪಕ್ಕ ಇರುತ್ತೆ. ಇವಾಗ ಲೇಸರದ ಕಿರಣಗಳು ಈ ಕಲರ್ ಕೊಡೋ ಸೆಲ್ಸ್ ಮೇಲೆ ಟಾರ್ಗೆಟ್ ಆಗತ್ತೆ. ಅದು ಟಾರ್ಗೆಟ್ ಅದನ್ನ ಬಿಸಿ ಮಾಡುತ್ತೆ. ಸೊ ಆ ಬಿಸಿ ಪಕ್ಕದಿರೋ ಸೆಲ್ಲು ಅಂದ್ರೆ ಸ್ಟೆಮ್ ಸೆಲ್ಗೆ ಸ್ಪ್ರೆಡ್ ಆಗಿ ಅದನ್ನು ಬಿಸಿಯಾಗಿ ಡ್ಯಾಮೇಜ್ ಆಗತ್ತೆ. ಸೊ ಅದರಿಂದ ಏನಾಗತ್ತೆ, ಕೂದಲು ಬರೋದು ಒಂಚೂರು ಕಡಿಮೆ ಆಗತ್ತೆ. ಸೊ ಅದರಿಂದ ಏನಾಗತ್ತಂದ್ರೆ ಬೆಳೆಯೋ ಕೂದಲು ಸ್ವಲ್ಪ because of destruction of ಆ ಸ್ಟೆಮ್ ಸೆಲ್ ಇಂದ ಅದು ಬೆಳೆಯೋದು ಒಂಚೂರು ಕಡಿಮೆ ಆಗತ್ತೆ. ಸೊ ಈ ತರ ಲೇಸರ್ ಹೇರ್ ರಿಮೂವಲ್ ಕೆಲಸ ಮಾಡುತ್ತೆ.
ಹಾಗೆ ಡಾಕ್ಟರ್, ಮತ್ತೊಂದು ಪ್ರಶ್ನೆ, ಲೇಸರ್ ಹೇರ್ ರಿಮೂವಲ್ ಒಂದ್ಸತಿ ಮಾಡಿಸ್ಕೊಂಡ್ರೆ ಮತ್ತೆ ಬರಲ್ವಂತಲ್ವಾ, ಅದು ನಿಜನಾ?
ಆಕ್ಚುಲಿ ಅದು ನಿಜ ಅಲ್ಲ. ಲೇಸರ್ ಹೇರ್ ರಿಮೂವಲ್ಲು ಪರ್ಮನೆಂಟ್ ಲೇಸರ್ ಹೇರ್ ರಿಮೂವಲ್ ಅಲ್ಲ, ಅದು ಪರ್ಮನೆಂಟ್ ಲೇಸರ್ ಹೇರ್ ರಿಡಕ್ಷನ್. ಅಂದರೆ ನಾವು ಪ್ರತಿ ಸರಿ ಲೇಸರ್ ಹೇರ್ ರಿಮೂವಲ್ ಮಾಡಿಸ್ಕೊಳಾಗ ಏನಾಗತ್ತೆ ಅಂದರೆ, ನಮ್ಮ ಸ್ಟೆಮ್ ಸೆಲ್, ನಾನು ಹೇಳಿದ್ನಲ್ಲ ಕೂದಲು ಬರುವ ಸೆಲ್ಲು, ಅದು ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗತ್ತೆ. ಅದು ಪರ್ಮನೆಂಟ್ಲಿ ಡ್ಯಾಮೇಜ್ ಆಗಲ್ಲ, ಯಾಕಂದರೆ ಅದು ಮತ್ತೆ ಮತ್ತೆ ಹೊಸದಾಗಿ ಬರುತ್ತೆ. ಸೊ ಅದರಿಂದ ಅದು ಪರ್ಮನೆಂಟ್ ಅಲ್ಲ. ಅದು ನಮ್ಮ ಕೂದಲು ಬೆಳವಣಿಗೆ ಅಂದರೆ ಇವಾಗ ಫಸ್ಟ್ ಟೈಮ್ ಮಾಡಿಸ್ಕೊಳಾಗ, ಇವಾಗ ನಿಮ್ಮ ಕೂದಲು ಫಾರ್ ಎಕ್ಸಾಂಪಲ್ 5 ದಿನದಲ್ಲಿ ಬೆಳೆಯೋ ಕೂದಲು ನೆಕ್ಸ್ಟ್ ಟೈಮ್ 7 ಡೇಸಲ್ಲಿ ಬೆಳೆಯುತ್ತೆ. ಆಮೇಲೆ ತುಂಬಾ ತಿಕ್ಕಾಗಿ ಬೆಳೆಯೋ ಕೂದಲು ತುಂಬಾ ತಿನ್ನಾಗಿ ಬೆಳೆಯುತ್ತೆ. ಹಿಂಗೆ ನೀವು ಒಂದು 5-6 ಸೆಷನ್ಸ್ ಮಾಡ್ಕೊಂಡ್ರೆ ನಿಮ್ಮ ಕೂದಲು ಬೆಳೆಯೋ ಗ್ರೋತ್ ಗ್ಯಾಪ್ ಇರುತ್ತಲ್ಲ, ಅದು ತುಂಬಾ ಜಾಸ್ತಿ ಆಗತ್ತೆ. ಅಂದ್ರೆ 5 ಸೆಷನ್ ಆದ್ಮೇಲೆ ನಿಮ್ಮ ಕೂದಲು 5 ತಿಂಗಳಾದ್ಮೇಲೆ ಬೇಕಂದ್ರೆ ಬೆಳಿಬೋದು. ಆಮೇಲೆ ಥಿಕ್ನೆಸ್ ತುಂಬಾ ಜಾಸ್ತಿ ಕಡಿಮೆ ಆಗತ್ತೆ. ಸೊ ಇದನ್ನ ಪರ್ಮನೆಂಟ್ ಲೇಸರ್ ಹೇರ್ ರಿಡಕ್ಷನ್ ಅಂತಾರೆ. ಇದು ಪರ್ಮನೆಂಟ್ ಲೇಸರ್ ಹೇರ್ ರಿಮೂವಲ್ ಅಲ್ಲ.
ಹಾಂ ಮ್ಯಾಮ್, ಹಾಗೆ ಇದರಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ಸ್ ಏನಾದ್ರು ಇದೆಯಾ?
ಆಕ್ಚುಲಿ ಇದನ್ನ ನೀವು ಕರೆಕ್ಟಾಗಿ ಡರ್ಮೆಟಾಲಜಿಸ್ಟ್ ಹತ್ರ ಮಾಡಿಸ್ಕೊಂಡ್ರೆ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಅವರು ನಿಮ್ಮ ಚರ್ಮದ ಟೈಪು, ಆಮೇಲೆ ನಿಮ್ಗೆ ಏನಾದರೂ ಬೇರೆ ಕಂಡೀಷನ್ಸ್ ಇದ್ರೆ ಅದ್ರ ಪ್ರಕಾರ ನಮ್ಮ ಲೇಸರ್ ಪ್ಯಾರಾಮೀಟರ್ಸ್ ಅನ್ನು ಸೆಟ್ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಅವರು ಲೇಸರ್ ಹೇರ್ ರಿಮೂವಲ್ ಮಾಡಿಸ್ಕೊಂತಾರೆ. ಸೊ ಅದಕ್ಕೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೆ ನೀವು ಸಲೂನ್ಗಳಲ್ಲಿ ಆಮೇಲೆ ಬೇರೆ ಅನ್ಕ್ವಾಲಿಫೈಡ್ ಜನರ ಹತ್ರ ಹೋಗಿ ಮಾಡಿಸ್ಕೊಂಡ್ರೆ ಡೆಫಿನೆಟ್ಲಿ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದರಿಂದ ನಿಮ್ಮ ಚರ್ಮ ಬರ್ನ್ ಆಗ್ಬೋದು, ಆಮೇಲೆ ಅದರಿಂದ ರೆಡ್ನೆಸ್ ಆಗ್ಬೋದು, ಆಮೇಲೆ ಅದರಿಂದ ಕಲೆ ಬೀಳ್ಬೋದು. ಸೊ ಅದಕ್ಕೆ ದಯವಿಟ್ಟು ನೀವು ಯಾವಾಗಲೂ ಲೇಸರ್ ಹೇರ್ ರಿಮೂವಲ್ ಮಾಡಿಸ್ಕೊಬೇಕು ಅನ್ಕೊಂಡ್ರೆ ಯಾವಾಗಲೂ ಡರ್ಮೆಟಾಲಜಿಸ್ಟ್ ಹತ್ರ ಹೋಗೇ ಮಾಡಿಸ್ಕೊಳ್ಳಿ ಅದನ್ನ.
ಹಾಂ ಡಾಕ್ಟರ್, ಎಷ್ಟೊಂದು ಕಡೆ ಕಮ್ಮಿ ರೇಟಲ್ಲಿ ಲೇಸರ್ ಹೇರ್ ರಿಮೂವಲ್ ಮಾಡ್ತಾರೆ. ಸೊ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ?
ಓಕೆ, ಅಲ್ಲಿ ತುಂಬಾ ವ್ಯತ್ಯಾಸ ಇದೆ ಆಕ್ಚುಲಿ. ಸೊ ಅವ್ರು ಯೂಸ್ ಮಾಡೋ ಮೆಷಿನ್ಸು ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಚೀಪರ್ ಮೆಷಿನ್ಸ್ ಇರ್ಬೋದು, ಚೈನಾದಿಂದ ಬಂದಿರೋ ಮೆಷಿನ್ಸ್ ಇರುತ್ತೆ. ಸೊ ಅದರಿಂದ ಸೈಡ್ ಎಫೆಕ್ಟ್ ಪ್ರೊಫೈಲ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದರಿಂದ ಬರ್ನ್ಸ್ ಆಗೋದು ತುಂಬ ಜಾಸ್ತಿ ಆಗಿರುತ್ತೆ. ಆಮೇಲೆ ನಂಬರ್ ಆಫ್ ಸೆಷನ್ಸು, ಎಷ್ಟು ಸೆಷನ್ಸ್ ಮಾಡಬೇಕು ಅದೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಎಷ್ಟೊಂದು ಜಾಗದಲ್ಲಿ ನಿಮಗೆ 18 ಸೆಷನ್ಸು, 20 ಸೆಷನ್ಸು ಅಂತ ಹೇಳ್ತಾರೆ. ಆದರೆ ನಮ್ಮ ಹತ್ರ ಇರೋ ಲೇಸರ್ ಮೆಷಿನ್ಸಲ್ಲಿ ಹಂಗೇನಿರಲ್ಲ, because ಅದು US FDA approved machines ಅಲ್ಲಿ. ಸೊ ಅದರಿಂದ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ಆಮೇಲೆ ಸೈಡ್ ಎಫೆಕ್ಟ್ಸ್ ಅಂತೂ ಕಾಣೋದೇ ಇಲ್ಲ. ಅದರಿಂದ ನಮ್ಮ ಸೆಂಟರಲ್ಲಿರೋ ಲೇಸರ್ ಹೇರ್ ರಿಮೂವಲ್ ಮೆಷಿನ್ಸು ತುಂಬಾ ಎಫಿಷಿಯೆಂಟು. ಸೊ ಅದಕ್ಕೆ ನಮ್ಮ ಹತ್ರ ಮಾಡಿಸ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ.
ಹಾಂ ಮ್ಯಾಮ್, ಇದು ಕೊನೆ ಪ್ರಶ್ನೆ. ವೆಂಕಟ್ ಸೆಂಟ್ರಲ್ಲಿ ಯಾಕೆ ಲೇಸರ್ ಹೇರ್ ರಿಮೂವಲ್ ಮಾಡಿಸ್ಕೋಬೇಕು ಅಂತ?
ವೆಂಕಟ್ ಸೆಂಟರ್ನಲ್ಲೇ ಯಾಕೆ ಮಾಡಿಸ್ಕೊಬೇಕು? ಯಾಕಂದ್ರೆ ನಮ್ಮ ಹತ್ರ US FDA approved laser hair removal machines ಇದೆ. ನಿಮಗೆ ಇದು ವರ್ಲ್ಡ್ ವೈಡ್, ಅಂದ್ರೆ US ಅಲ್ಲಿ ಇರೋ ಮೆಷಿನ್ಸು ನಮ್ಮ ಸೆಂಟರಲ್ಲಿನೂ ಕೂಡ ಇದೆ. ನಿಮಗೆ ಕಾಸ್ಟ್ ವೈಸ್ನು ಇಲ್ಲಿ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಮೇನ್ ಪಾಯಿಂಟ್ ಅಂದ್ರೆ ಇಲ್ಲಿ ನಾವು ಡರ್ಮೆಟಾಲಜಿಸ್ಟೇ ಈ ಹೇರ್ ರಿಮೂವಲ್ ಅನ್ನು ಮಾಡ್ತಾರೆ. ಸೊ ಅದರಿಂದ ಇಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಅಂತೂ ಬರುವ ಚಾನ್ಸೇ ಇಲ್ಲ. ಸೊ ಅದಕ್ಕೆ ನೀವು ವೆಂಕಟ್ ಸೆಂಟರ್ ಅಲ್ಲಿ ಮಾಡಿಸ್ಕೊಂಡ್ರೆ ಇದು ನಿಮಗೆ ತುಂಬಾ ಒಳ್ಳೇದು. ಸೊ I hope ನಿಮ್ಮೆಲ್ಲರಿಗೂ ಇವಾಗ ಲೇಸರ್ ಹೇರ್ ರಿಮೂವಲ್ ಬಗ್ಗೆ ಸ್ವಲ್ಪ ಆದ್ರೂ ಅರ್ಥ ಆಗಿದೆ. ನಿಮ್ಗೆ ಇನ್ನ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ಹಾಗೆ ವೆಂಕಟ್ ಸೆಂಟರ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.